எல்லாம் ஆரம்பி மாத்தாட்கிட்ட எல்லாம்

ರೋಲಿಂಗಾ ನನ್ನ ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಸರ್ವೆ ನಂಬರ್ ನಲವತ್ತೈದರ ಚಿತ್ರದ ಈ ಮಹೋತ್ಸವದ ಮುಹೂರ್ತ ಕಾರ್ಯಕ್ರಮಕ್ಕೆ ನೆರೆದಿರತಕ್ಕಂಥ ಈ ಚಿತ್ರದ ತಂಡದ ಎಲ್ಲ ಕಲಾವಿದರೆ ಟೆಕ್ನಿಷಿಯನ್ಗಳೇ ಈ ಒಂದು ಮುಹೂರ್ತಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಅಂದರೆ ನಮ್ಮ ಬಸವಂಗುಡಿ ವ್ಯಾಪ್ತಿಯಲ್ಲಿ ನಡೆಯುವಂಥ ಈ ಬಂಡಿ ಕಾಳಮ್ಮ ತಾಯಿಯ ಅನುಗ್ರಹ ಆಶೀರ್ವಾದದಿಂದ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಬೇಕು ಅಂತೇಳಿ ಬಂದು ಈ ಚಿತ್ರತಂಡದವರು ನನ್ನನ್ನು ಮನವಿ ಮಾಡಿದರು ಅದ್ರ ಪ್ರಕಾರ ಇವತ್ತು ನಾನು ಈ ಒಂದು ಸರ್ವೆ ನಂಬರ್ ನಲವತ್ತೈದು ಚಿತ್ರತಂಡಕ್ಕೆ ಶುಭ ಕೋರ್ಲಿಕ್ಕೋಸ್ಕರ ನಾನಿಲ್ಲಿ ಬಂದಿದ್ದೀನಿ ಬಹುಶಃ ಈ ತಾಯಿ ದುರ್ಗಾಂಬೆ ಎಲ್ಲ ರೀತಿಯಲ್ಲಿ ಈ ಚಿತ್ರ ಸುಗಮವಾಗಿ ಶೂಟಿಂಗ್ಗಳನ್ನೆಲ್ಲ ನೆರವೇರಿಸಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನವನ್ನು ಕೂಡ ಮಾಡಲಿ ಅಂತೇಳಿ ಯಾವುದೇ ವಿಘ್ನಗಳಿಲ್ಲದೆ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಚಿತ್ರತಂಡದವರಿಗೆ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಸಾಗಿ ಬರ್ತಾ ಇದೆ ಅಂಥದ್ರಲ್ಲಿ ಹೊಸಬರೆಲ್ಲ ಕೂಡ ಭಾಳಷ್ಟು ಕಲಾವಿದರು ನಮ್ಮಲ್ಲಿ ಭಾಳಷ್ಟು ಪ್ರತಿಭೆಗಳಿರತಕ್ಕಂಥದ್ದು ಅವರೆಲ್ಲರೂ ಕೂಡ ಇವತ್ತು ಹೊಸ ಹೊಸ ಡೈರೆಕ್ಟರ್ಗಳಿರ್ಬೋದು ಹೊಸ ಪ್ರೊಡ್ಯೂಸರ್ಗಳಿರ್ಬೋದು ಎಲ್ಲರೂ ಕೂಡ ಚಿತ್ರರಂಗಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ ಬಹುಶಃ ಕನ್ನಡ ಚಿತ್ರರಂಗ ಎಲ್ಲ ರೀತಿಯಲ್ಲಿ ಯಶಸ್ವಿ ಆಗಬೇಕು ಇನ್ನಷ್ಟು ಅಡಕು ಒಡಕುಗಳು ಇರತಕ್ಕಂಥದ್ದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗುವಂಥ ಒಂದು ಶಕ್ತಿ ಸಿಗಲಿ ಅಂತೇಳಿ ಮತ್ತೊಮ್ಮೆ ನಾನು ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ನಮಸ್ಕಾರ ಸರ್ವ ನಂಬರ್ ಫೋರ್ಟಿ ಫೈವ್ ಚಿತ್ರಕ್ಕೆ ಚಿತ್ರದ ಮುಹೂರ್ತಕ್ಕೆ ಬಂದು ಚಿತ್ರ ತಂಡ ತಂಡಕ್ಕೆ ಆಶೀರ್ವಾದ ಮಾಡಿದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ಇದು ನನ್ನ ಮೊದಲನೇ ಸಿನಿಮಾ ತುಂಬ ಆಗ್ತಿದೆ ವರನಂದಿ ಪ್ರೊಡಕ್ಷನಿಂದ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಚಿತ್ರ ಒಳ್ಳೆಯ ಕತೆ ಮತ್ತು ಒಳ್ಳೆ ಮೆಸೇಜಿಂದ ಆದಷ್ಟು ಬೇಗ ಚಿತ್ರೀಕರಣ ಮುಗಿಸ್ಕೊಂಡು ನಿಮ್ಮ ಮುಂದೆ ಬರ್ತೀವಿ ನಿಮ್ಮ ಸಹಕಾರ ಹೀಗೆ ಇಲ್ಲ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ವೆ ನಂಬರ್ ಫೋರ್ಟಿ ಫೈವ್ ಚಿತ್ರದಲ್ಲಿ ನನ್ನದು ಸೆಕೆಂಡ್ ಲೀಡಿಂಗ್ ರೋಲ್ ಇದು ಅದರಲ್ಲಿ ಒಳ್ಳೆ ಪಾತ್ರ ಹೀರೋ ಹೀರೋ ಕ್ಯಾರೆಕ್ಟರ್ ತುಂಬ ದೊಡ್ಡ ಪಾತ್ರ ಫಸ್ಟ್ ಟೈಮ್ ಸಿಕ್ಕಿರೋದು ನನಗೆ ಒಂದು ಹಳ್ಳಿ ಹುಡುಗ ಜೊತೆಗೆ ಸರ್ವೆ ಆಫೀಸ್ ಆಫೀಸರ್ ಆಗಿರ್ತೇನೆ ಸರ್ ಟೂ ಆ್ಯಂಡ್ ಹಾಫ್ ಇಯರ್ ಆಯಿತು ಇಂಡಸ್ಟ್ರಿಗೆ ಬಂದು ಆಗಿಂದ ಚಿಕ್ಕ ಪುಟ್ಟ ಅಂದರೆ ಶಾರ್ಟ್ ಮೂವೀಸ್ ಮಾಡ್ತಿದ್ದೆ ಕೆಲವು ನಿಂತೋಯಿತು ಕೆಲವು ಬಂತು ಅದಾದಮೇಲೆ ರಂಗಶಂಕರ್ ಜೆ ಪಿ ನಗರದಲ್ಲಿ ಅಲ್ಲೊಂದು ಟೂ ಮಂತ್ಸ್ ಹೋದೆ ಅದಾದಮೇಲೆ ಅಲ್ಲೂ ಡ್ರಾಪ್ ಆಯಿತು ಅದಾಗಿ ನನ್ನ ಫ್ರೆಂಡ್ ಕಡೆಯಿಂದ ಶಿವೋರ್ ಅದು ಡೈರೆಕ್ಟು ಅದಾದಮೇಲೆ ಅಸೋಸಿಯೇಟ್ ಅಂತ ಇದ್ದಾರೆ ಅವರೇ ಒನ್ ಇಯರಿಂದ ನನಗೆ ಟ್ರೈನಿಂಗ್ ಕೊಡ್ತಿರೋದು ಅದು ಬಿಟ್ಟು ಚಿಕ್ಕ ಪುಟ್ಟ ಸಿನಿಮಾಗಳಲ್ಲೇ ಕ್ಯಾರೆಕ್ಟರ್ಗಳು ಮಾಡ್ತಿದ್ದೆ ರೆಕಗ್ನೈಸ್ ಆಗೋ ಥರ ಫಸ್ಟ್ ಟೈಮ್ ಚಾನ್ಸ್ ಕೊಟ್ಟಿದ್ದಾರೆ ತುಂಬ ಥ್ಯಾಂಕ್ ಯು ಸರ್ ಮೊದಲಿಗೆ ಎಲ್ರಿಗೂ ನಮಸ್ಕಾರ ಮೊದಲು ನನ್ನ ಬಗ್ಗೆ ನಾನು ಹೇಳ್ತೀನಿ ನನ್ನ ಹೆಸರು ರಿಯಾ ಭಾಸ್ಕರ್ ಅಂತ ನನ್ನ ಆ್ಯಕ್ಟಿಂಗ್ ಎಕ್ಸ್ಪೀರಿಯೆನ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಸಿಕ್ಸ್ ಇಯರ್ಸ್ ಚೈಲ್ಡಿಂದ ಮಾಡ್ಕೊಂಡು ಬಂದಿದ್ದೀನಿ ಟೋಟಲಿ ಸಿಕ್ಸ್ಟೀನ್ ಮೂವೀಸ್ ತ್ರೀ ಸೀರಿಯಲ್ ಮತ್ತು ಎರಡು ಡಾಕ್ಯುಮೆಂಟ್ರಿ ಆಗಿದೆ ಸೊ ನಾನು ಫಸ್ಟ್ ಸೀರಿಯಲ್ ಮಾಡಿದ್ದು ಗೀತಾಂಜಲಿ ಆಮೇಲೆ ಹಲವು ಚಿತ್ರಗಳಾಗಲಿ ದಂಡುಪಾಳಿಯಲ್ಲಿ ಮಾಡಿದೆ ವಡೆಯಲ್ಲಿ ಅಲ್ಲಿ ಮಾಡಿದೆ ಲವ್ ಯು ರಚು ಅಂತ ಸೀರಿಯಲ್ಗಳು ಅಮೃತ ಕೂಡ ಮಾಡಿದ್ದೀನಿ ಈಗ ಪಾಸ್ಟ್ ಸಿಕ್ಸ್ ಮಂತ್ಸಿಂದ ಹೀರೋಯಿನ್ ಆಗಿ ನಟನೆ ಮಾಡ್ತಿದ್ದೀನಿ ಇದು ನನ್ನ ನಾಲ್ಕನೇ ಚಿತ್ರ ನನ್ನ ಇನ್ನೊಂದು ಚಿತ್ರ ಡಿಸೆಂಬರಲ್ಲಿ ರಿಲೀಸ್ ಆಗ್ತಾ ಇದೆ ಮತ್ತು ಅದರಲ್ಲಿ ಇನ್ನೆರಡು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾ ಇದ್ದೀನಿ ಸರ್ವೆ ನಂಬರ್ ಫೋರ್ಟಿ ಟೀಮ್ ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬಾನೇ ಹೋಮ್ಲಿ ಅನ್ಸುತ್ತೆ ಫ್ಯಾಮ್ಲಿ ತರ ಫೀಲ್ ಮಾಡಿಸ್ತಾರೆ ನಾನಂತೂ ಇಲ್ಲಿ ಜಾಯಿನ್ ಆದಾಗಿಂದ ಶೂಟ್ ಆಗಲಿ ಪೋಸ್ಟರ್ ಶೂಟ್ ತುಂಬಾನೇ ಕಂಫರ್ಟೇಬಲ್ ಅನ್ಸ್ತದೆ ಅದು ಶಿವ ಸರ್ ಆಗಲಿ ಸಂತೋರ್ ಆಗಲಿ ಫ್ಯಾಮಿಲಿ ತರ ಫೀಲ್ ಮಾಡಿಸ್ತಾರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ಹಳ್ಳಿಯ ಗೌಡ್ರ ಮಗಳು ಮುದ್ದಾಗಿ ಆರಾಮಾಗಿ ಬೆಳ್ಕೊಂಡಿರ್ತೀನಿ ತುಂತನಿಂದ ಹೀರೋಗೆಲ್ಲ ರೇಗಿಸ್ಕೊಂಡು ಆ ತರ ಆರಾಮಾಗಿರೋ ಕ್ಯಾರೆಕ್ಟರ್ ನಂದು ಸೊ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಮಗೆ ಈಗಿನ ಸೂಪರ್ ಸ್ಟಾರ್ಸ್ ಏನಿದ್ದಾರೆ ಅವ್ರು ನೀವು ಸಪೋರ್ಟ್ ಮಾಡಿದ್ದಕ್ಕೆ ಈ ಸ್ಥಾನದಲ್ಲಿದ್ದಾರೆ ಸೊ ನಮ್ಮ ಹೊಸ ಚಿತ್ರಕ್ಕೆ ನಿಮ್ಮ ಬೆಂಬಲ ಬೇಕು ಎಸ್ಪೆಷಲಿ ನಮ್ಮ ಮೀಡಿಯಾ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ಬಂದಿದ್ದಕ್ಕೆ ತುಂಬಾ ಖುಷಿಯಾಗಿದೆ ನನ್ನ ಫ್ಯಾಮಿಲಿ ಥರ ಇರೋ ಟೀಮ್ ಇದು ಸೊ ಥ್ಯಾಂಕ್ ಯು ಶಿವ ಸರ್ ಫಾರ್ ಸೆಲೆಕ್ಟಿಂಗ್ ಮೀ ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ನಮಸ್ಕಾರಗಳು ಹೆಸರು ಶಿವಕುಮಾರ್ ಅಂತ ಹೆಸರು ಶಿವಕುಮಾರ್ ಅಂತ ನಾನು ಮುಂಚೆ ಕಲೆಯೂ ಮದ್ಯವನ್ನು ಮದ್ಯವಂಥ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ ಭಕ್ತಿ ಭಕ್ತಿಗೀತೆಗಳು ಅದಾದ ನಂತರ ಎಚ್ ವಾಸ ಸರ್ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ ಮತ್ತು ರಾಘವ್ ಸರ್ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ ಸಿನಿಮಾ ಡೈರೆಕ್ಷನ್ ಟೀಮಲ್ಲಿ ತುಂಬ ಸಿನಿಮಾದಲ್ಲಿ ವರ್ಕ್ ಮಾಡಿ ನಮ್ಮ ಕೆಲಸಿಕೊಂಡು ನಾವು ಒಂದು ಟೀಮ್ ಕೊಟ್ಕೊಂಡು ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತ ಒಂದು ಕತೆ ಮಾಡಿ ಹುಡ್ಕಾಡುವಾಗ ವರ್ಣನಂದಿ ಸಿನಿಮಾ ಅಂತ ಒಂದು ಪ್ರೊಡಕ್ಷನ್ ಅವರು ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಆ ಪ್ರೊಡಕ್ಷನ್ಗೆ ನಮ್ಮ ಇಡೀ ತಂಡದ ಕಡೆಯಿಂದ ನಾವು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ ನೀವೆಲ್ಲ ಯಾರೇ ಸಿನಿಮಾ ಮಾಡಿದ್ರೆ ಒಳ್ಳೊಳ್ಳೆ ಸಿನಿಮಾಗಳ ಗೆಲ್ಲಿಸಿದಿರಿ ನಾವು ಒಂದು ಒಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತೀವಿ ನಿಮ್ಮ ಸಪೋರ್ಟ್ ಇರಬೇಕು ನಾವೇ ಹೆಚ್ಚು ಮಾತಾಡಲ್ಲ ನೀವೆಲ್ಲ ಇಲ್ಲಿ ಬಂದು ನಮಗೆಲ್ಲ ಈ ಥರ ಒಂದು ಇದನ್ನು ಮಾತಾಡೋದು ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತಂದರೆ ಸರ್ ಅದು ಒಂದು ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂದರೆ ಒಂದು ಸರ್ಕಾರದಿಂದ ಒಂದು ನಂಬರ್ ಕೊಟ್ಟಿದ್ದಾರೆ ಜಮೀನಿಗೆ ಆ ಜಮೀನಿಗೆ ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತಂದರೆ ಅದರಲ್ಲಿ ಏನೇನು ಆಗ್ತಿದೆ ಅನ್ನೋ ವಿಷಯಗಳು ತುಂಬ ವಿಷಯ ಇದೆ ತುಂಬ ಇದೆ ನಾವು ಇವಾಗ ಮಾತ್ರ ಅಲ್ಲ ಸಿನಿಮಾ ಮಾಡ್ಕೊಂಡು ಬರ್ತೀವಿ ಸರ್ ಅವಾಗ ಖಂಡಿತ ನಿಮ್ಮ ಸಪೋರ್ಟ್ ಇರಬೇಕು ಒಂದು ಒಳ್ಳೆ ಸಿನಿಮಾಗಳು ಯಾರೇ ಮಾಡಿದ್ರು ಗೆಲ್ಸಿದಿರಾ ನಾವು ಒಂದು ಒಳ್ಳೆ ಸಿನ್ಮಾ ಮಾಡ್ಕೊಂಡು ಬರ್ತೀವಿ ನಿಮ್ಮ ಆಶೀರ್ವಾದ ಇರಬೇಕು ಸರ್ ಸರ್ ಇದಕ್ಕೆ ಮುಂಚೆ ಎಚ್ ವಾಸ ಸರ್ ಹತ್ರ ಒಂದು ಸಿನಿಮಾ ಸಾಮರ್ಥ್ಯ ಅಂತ ಇನ್ಸ್ಟೇಟಾಗಿ ವರ್ಕ್ ಮಾಡಿದೆ ಆಮೇಲೆ ರಾಘವ ಸರ್ ಅಂತ ಅವ್ರ ಜೊತೆ ಒಂದು ಎರಡು ಸಿನಿಮಾ ಅಸೋಸಿಯೇಟಾಗಿ ವರ್ಕ್ ಮಾಡಿದೆ ಮುಂಚೆ ಕಲಿಯಲು ಮದುವೆ ಊಲೇ ಮದುವೆ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡಿದೆ ಇದೆಲ್ಲ ಮಾಡ್ಕೊಂಡು ಬಂದು ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಬಂದು ಒಂದು ಸಬ್ಜೆಕ್ಟ್ ಮಾಡಿಕೊಂಡು ಇಲ್ಲೆಲ್ಲ ಹುರ್ಕಾಡ್ತಿರುವಾಗ ವರ್ಣಂದಿ ಪ್ರೊಡಕ್ಷನ್ ಅವರು ಈ ಥರ ಹೇಳಿದಾಗ ಏನೋ ಮಾಡಿ ಅಂತ ಹೇಳಿದ್ರು ಅವರ ಆಶೀರ್ವಾದದಿಂದ ಏನೋ ಒಂದು ಎಲ್ಲ ಒಂದು ಟೀಮ್ ಕುತ್ಕೊಂಡು ಸಿನಿಮಾ ಮಾಡ್ತಾ ಇದೀವಿ ನಾವು ಖಂಡಿತ ಒಳ್ಳೆ ಸಿನಿಮಾ ಮಾಡ್ತೀವಿ ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಬೇಕು ಸರ್ ಖಂಡಿತ ನಮ್ಮ ಸಿನಿಮಾ ಒಳ್ಳೆಯ ಸಿನಿಮಾ ಟೆಕ್ನಿಷಿಯನ್ಸ್ ಅಂತಂದರೆ ಇದು ಕ್ಯಾಮ್ರಾಮ್ಯನ್ ದೀಪಕ್ ಸರ್ ಮತ್ತು ವಿಶಾಲ ವಿಷಾದಾಲಪ್ಪು ಸಂಭಾಷಣೆ ಸಹ ನಿರ್ದೇಶನ ದೇವಸ್ಥಾನ ಚಕ್ರಿಕಿರಿ ಸರ್ ಮಾಡಿ ಮಾಡ್ತಿದ್ದಾರೆ ಇಲ್ಲ ಇದು ಗಿಲ್ಲಿ ನಟವರು ಅಂತಂದರೆ ಲಿ ಲಿ ಇದು ಸರ್ವೆ ನಂಬರು ಅಂತಂದರೆ ಒಂದು ಸರ್ವೆ ನಂಬರ್ ಸುತ್ತ ಹೋಗುವಂತ ಕತೆ ಆ ಕತೆಗಳಲ್ಲಿ ಯಾವ್ಯಾವ ಪಾತ್ರ ಬರ್ತಾವೆ ಎಲ್ಲರದು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಇದೆ ಕತೆ ತುಂಬ ಚೆನ್ನಾಗಿದೆ ಖಂಡಿತ ಒಳ್ಳೆ ಸಿನಿಮಾ ಮಾಡ್ಕೊಬರ್ತೀವಿ ಇವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು ನಮ್ಮ ಅವರು ಏನೋ ನಾವು ಮೂರು ಫಿಕ್ಸ್ ಮಾಡಿ ಒಂದು ವಾರ ಹದಿನೈದು ದಿನ ಆಯ್ತು ಮೇಡಮ್ ಅದಕ್ಕಿಂತ ಮುಂಚೆ ಅವರು ಒಂದು ಎಲ್ಲ ಒಪ್ಕೊಂಡಿದ್ದಾರೆ ಅದಕ್ಕಾಗಿ ಅವರು ಮುಂಚೆ ಒಪ್ಕೊಂಡಿದ್ರೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ ವೇಟ್ ಮಾಡ್ತೀವಿ ಬರಬಾರೇನೆ ಮೇಡಮ್ ಅವರು ನಮಸ್ತೆ ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕಾರಗಳು ಮತ್ತು ವೇದಿಕೆಯ ಮೇಲೆ ಉಪಸ್ಥಿತರ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ಇವತ್ತು ಬಂಡಿ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಸರ್ವೆ ನಂಬರ್ ನಲವತ್ತೈದು ಅನ್ನೋ ಚಿತ್ರದ ಮುಹೂರ್ತನ ಏರ್ಪಡಿಸಿದ್ದಾರೆ ನಮ್ಮ ಯುವ ನಿರ್ದೇಶಕ ಶಿವಕುಮಾರ್ ಅವರು ಇವರು ನನ್ನ ಜ ನಾನೊಂದು ಸಿನಿಮಾ ಮಾಡ್ತಾ ಇದ್ದೆ ರಕ್ತಾಕ್ಷ ಅಂತ ಆ ಸಿನಿಮಾದಲ್ಲಿ ಇವರು ಕೋ ಆಗಿ ಕೆಲಸ ಇದ್ರು ಅಲ್ಲಿಂದ ಇವರ ನಮ್ಮ ಒಡನಾಟ ಮತ್ತು ಸ್ನೇಹ ಶುರುವಾಯಿತು ಹಾಗೆ ಇಲ್ಲಿಂದ ಅಲ್ಲಿವರೆಗೂ ಇಲ್ಲಿಂದ ಒಂದು ಒಂದೂವರೆ ವರ್ಷ ಎರಡು ವರ್ಷ ನಿರಂತರವಾಗಿ ನನ್ನ ಸಂಪರ್ಕದಲ್ಲಿ ಇದ್ರು ಇವರು ಆ ಸಂಪರ್ಕದಲ್ಲಿರಬೇಕಾದ್ರೆ ಈಗ ಫೋನ್ ಮಾಡಿ ಮಾತಾಡ್ತಾ ಇರಬೇಕಾದ್ರೆ ಸರ್ ಒಂದು ಕತೆ ಮಾಡಿದ್ದೀನಿ ಸರ್ ಸಿನಿಮಾ ಮಾಡಬೇಕು ಅನ್ನೋ ಉತ್ಸಾಹನ ತೋರಿಸಿದ್ರು ನನಗೆ ಹೇಳಿ ಶಿವ ಏನು ಕಂಟೆಂಟು ಅಂತ ಕಂಟೆಂಟ್ ಹೇಳಿದ್ರು ತುಂಬ ವಿಶೇಷವಾದ ಕಂಟೆಂಟ್ ಒಳ್ಳೆ ವಿಚಾರನ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಕೊಟ್ಟಿದ್ದಾರೆ ನಮಗೆ ಫಸ್ಟ್ ಇಷ್ಟ ಆಗಿದ್ದು ಆ ಚಿತ್ರದ ಶೀರ್ಷಿಕೆ ಸರ್ವೆ ನಂಬರ್ ನಲವತ್ತೈದು ಅಂತ ಹೇಳಿದಾಗಲೇ ಒಂಥರ ಖುಷಿಯಾಯಿತು ಏನೋ ಥರ ಡಿಫ್ರೆಂಟ್ ಆಗೈತಲ್ಲ ಅಂತ ಆಮೇಲೆ ಕಂಟೆಂಟ್ ಹೇಳಿದಾಗ ಬಹಳ ಇನ್ನೂ ಖುಷಿಯಾಯಿತು ಜೊತೆಗೆ ನಮ್ಮ ಹೊಸದಾಗಿ ನಾಯಕ ನಟರಾಗಿ ನಮ್ಮ ಸಂತೋಷ ಸಂತೋಷ್ ಅವರು ತೆರಿಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ನಾಯಕಿಯಾಗಿ ರಿಯಾ ಭಾಸ್ಕರ್ ಅವರು ಕೈ ಜೋಡಿಸ್ತಾ ಇದ್ದಾರೆ ಇದ್ರ ಜೊತೆಗೆ ನಮ್ಮ ಗೆಳೆಯ ಮುನಿಯವರು ಕೂಡ ಒಂದು ಪಾತ್ರ ಮಾಡ್ತಾ ಇದ್ದಾರೆ ನಮ್ಮ ಗಿಲ್ಲಿ ಅವರು ಕೂಡ ಒಂದು ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ ಈ ಚಿತ್ರದ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ನಮ್ಮ ಸಾಯಿ ಗೋಲ್ಡ್ ಮಾಲೀಕರಾದ ಸರಣಗೋಣ ಸರ್ಗೆ ವಂದನೆಗಳನ್ನ ಅರ್ಪಿಸ್ತೀವಿ ಇದರಲ್ಲಿ ನನ್ನ ಪಾತ್ರ ಏನು ಅಂತಂದರೆ ಒಂದು ಗೌಡನ ಪಾತ್ರ ಊರೊಂದು ಒಂದು ಮುಖ್ಯ ಪಾತ್ರ ನಾನು ಮತ್ತು ಗಿಲ್ಲಿ ಅವರು ಒಂದು ಇದಾಗಿ ಅಭಿನಯ ಮಾಡ್ತಾ ಇದ್ದೀವಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಖುಷಿಯಾಯಿತು ಇಡೀ ಚಿತ್ರತಂಡಕ್ಕೆ ಶುಭ ಆಗಲಿ ಒಳ್ಳೆಯದಾಗಲಿ ಆಗಮಿಸಿರ್ತಕ್ಕಂಥ ಆಗಮಿಸಿ ನಮಗೆಲ್ಲ ಒಂದು ಆಶೀರ್ವಾದ ಕೋರಿದಂಥ ಶರವಣ ಸರ್ಗೆ ಹಾಗೆ ಎಚ್ ವಾಸು ಸರ್ಗೆ ಹಾಗೆ ಹಿರಿಯ ಛಾಯಾಗ್ರಾಹಕರಾದಂಥ ಜೆ ಜೆ ಸರ್ ಅವರಿಗೆ ನಾವು ವಂದನೆಯನ್ನು ಅರ್ಪಿಸ್ತಾ ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಒಂದು ನಮಸ್ಕಾರವನ್ನು ತಿಳಿಸ್ತಾ ಇವತ್ತು ಏನು ಸರ್ವೆ ನಂಬರ್ ನಲವತ್ತೈದು ಇದೆ ಈ ಚಿತ್ರಕ್ಕೆ ಸಂಭಾಷಣೆಕಾರನಾಗಿ ನಾನು ಕೆಲಸ ಮಾಡಿದ್ದೀನಿ ನನ್ನ ಹೆಸರು ಚಕ್ರೀ ಕಿರೀಸವೆ ಅಂತ ಈ ಹಿಂದೆ ಮರ್ಯಾದೆ ಶಮಿಸು ಮತ್ತು ರಣಾಕ್ಷ ಅನ್ನೋ ಚಿತ್ರಕ್ಕೆ ಶಿವು ನಮ್ಮ ಜೊತೆ ಕೆಲಸ ಮಾಡಿದರು ಅವರು ಈ ಥರ ಕತೆ ಮಾಡ್ಕೊಂಡಿದ್ದೀನೋಣ ಅಂತ ಹೇಳಿದಾಗ ಸರಿಯಪ್ಪ ಆಯಿತು ಅಂತ ಹೇಳಿದೆ ಇಲ್ಲ ನೀವೇ ಸಹ ಸಂಭಾಷಣೆ ಬರ್ಕೊಡಿ ಅಂತ ಕೇಳಿದರು ಅದಕ್ಕೂ ಕೂಡ ನಾನು ಮರ್ಯಾದೆ ಕ್ಷಮಿಸು ಮತ್ತು ರಣಾಕ್ಷಗೆ ಸಂಭಾಷಣೆಗೆ ವರ್ಕ್ ಮಾಡಿದ್ದೆ ಹಾಗಾಗಿ ಈ ಸಿನಿಮಾದಲ್ಲಿ ವರಾನಂದಿ ಪ್ರೊಡಕ್ಷನ್ನಿಂದ ಸಂಪೂರ್ಣ ಸಂಭಾಷಣೆಕಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಸಹ ನಿರ್ದೇಶಕನಾಗಿಯೂ ಕೂಡ ಕೆಲಸ ಮಾಡ್ತಾಯಿದ್ದೀನಿ ಇದರಲ್ಲಿ ಕತೆ ಚೆನ್ನಾಗಿದೆ ಸರ್ವೆ ನಂಬರ್ ನಲವತ್ತೈದು ಇವತ್ತೇನು ಒಂದು ಇಂಚು ಭೂಮಿಗೋಸ್ಕರ ರೈತರುಗಳು ಕಿತ್ತಾಡ್ಕೋತಾರೆ ಆ ಸರ್ವೆ ನಂಬರು ಏನೇ ಆದರೂ ಸರ್ವೆ ನಂಬರ್ ಮೇಲೆ ಕೋಟಿ ಕೇಸ್ ಹೋಗುತ್ತೆ ಅದು ಹೆಂಗೋಗಿ ತಿರ್ಕೊಂಡು ಬರುತ್ತೆ ಮತ್ತೆ ಅಲ್ಲಿಗೆ ನಿಂತ್ಕೊಳ್ಳುತ್ತೆ ಇದು ಕಥೆ ಒಳಂಧ್ರ ಕತೆ ಚೆನ್ನಾಗಿದೆ ಇದರಲ್ಲಿ ಕ್ಯಾರೆಕ್ಟ್ರು ಇರ್ತಕ್ಕಂಥ ಎಲ್ಲ ಕಲಾವಿದರು ಕೂಡ ಕತೆಗೆ ಸಂಬಂಧಪಟ್ಟ ಮಾಡ್ತಾ ಇದ್ದಾರೆ ಕತೆ ಚೆನ್ನಾಗಿದೆ ನಾವು ಹೋಗಿ ಈ ಥರ ಮೋಟೆ ಮಾಡ್ತಾ ಇದ್ದೀವಿ ಸರ್ ಅಂತ ಕೇಳ್ಕೊಂಡಾಗ ಸರ್ ತುಂಬ ಖುಷಿಯಾಗಿ ಮಾತಾಡಿ ಹೊಸೊಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಕಣಪ್ಪ ಅಂತೇಳಿ ಇಲ್ಲಿವರೆಗೂ ಬಂದಿದ್ದಾರೆ ಬಂದು ನಮಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಮುಂದೆನೂ ಸಪೋರ್ಟ್ ಮಾಡ್ತೀನಿ ಅಂತ ನಮ್ಗೆ ಹೇಳ್ತಿದ್ರಲ್ಲ ನಮಗೆ ತುಂಬ ಖುಷಿ ಆಯ್ತದೆ ಸರ್ ನೀವು ಬಂದಿತ್ತು ನಮಗೆ ಕಾರ್ಯಕ್ರಮಕ್ಕೆ ಮತ್ತು ನೀವು ಬಂದು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಿ ಮಾಧ್ಯಮ ಮಿತ್ರರು ನಾವು ಖಂಡಿತ ಒಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತೀವಿ ನಿಮ್ಗೆ ಸಪೋರ್ಟ್ ಮಾಡಬೇಕು ಖಂಡಿತ ನಮ್ಮ ಕ್ಯಾಮ್ರಾ ಮಾತಾಡಿ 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 ಿರೋದಕ್ಕೆ ಬ್ಲೆಸ್ ಮಾಡಿರೋಕೊಳ್ಳೇದು ಆಮೇಲೆ ಈ ತಾಯಿದ ಜೊತೆ ನಂದು ಮೂರನೇ ಸಿನಿಮಾ ಇಲ್ಲಿ ನಾನು ಪೂಜೆ ಮಾಡ್ತಾ ಇರೋದು ಇವತ್ತವರೆಗೂ ಆ ಮೂರು ಸಿನಿಮಾನು ಚೆನ್ನಾಗಾಗಿದೆ ಆಮೇಲೆ ಈ ಸಿನಿಮಾ ಬಗ್ಗೆ ಮಾಡಬೇಕಂದ್ರೆ ಸರ್ವೆ ಫೋರ್ಟಿ ಫೈವ್ ನಂಬರ್ ಸರ್ವೆ ನಂಬರ್ ಫೋರ್ಟಿ ಫೈವ್ ನಮ್ಮ ಶಿವು ಇದು ನಂದು ಒಂದು ಎರಡನೇ ಕಾಂಬಿನೇಷನು ಆಲ್ರೆಡಿ ನಾನು ಇವರು ರಾಣಾಕ್ಷ ಅಂತ ಮೂವಿಲಿ ಕೋ ಡೈರೆಕ್ಟರ್ ಇದ್ದಾಗಲೇ ಹೇಳಿದರು ಈ ಥರ ಒಂದು ಚಿಕ್ಕದಾಗಿ ಒಂದು ನೀಟಾಗಿ ಒಂದು ಒಳ್ಳೆ ಕಂಟೆಂಟ್ ಮಾಡ್ತಾರ ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಸೊ ಸೇಮ್ ಟೀಮು ಗೊತ್ತಿರೋನು ಅವನ ಸ್ಟೈಲ್ ಹೆಂಗೆ ಅನ್ನೋದು ಗೊತ್ತಿರೋದ್ರಿಂದ ಅವರು ಮೂರ್ತಿ ಸರ್ ಎಲ್ಲ ನಾವೆಲ್ಲ ಸೇರಿಕೊಂಡು ರಘು ಮಾಸ್ಟರು ನಾವೆಲ್ಲ ಒಂದು ಕಾಂಬಿನೇಷನ್ ಎಲ್ಲ ಒಂದೊಳ್ಳೆ ಕಾಂಬಿನೇಷನಿಂದ ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದ್ದೀವಿ ಒಂದೊಳ್ಳೆ ಕಂಟೆಂಟ್ ಇರೋದು ಒಂದೊಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು

ಒಂದ್ ನಿಮಿಷ ಇಲ್ಲಿ ನೋಡಿ ಸರ್ ಹಲೋ